Hi friends, welcome to Wonders For You Kannada. Friends, ಭೂಮಿಯ ಮೇಲೆ ಹೇಗೆ ಹೊಸ ತಂತ್ರಜ್ಞಾನಗಳ ಆವಿಷ್ಕಾರವಿದೆಯೋ ಅದೇ ರೀತಿ ಸಮುದ್ರದ ಒಳಗಡೆನೂ ಕೂಡ ಹೊಸ ಟೆಕ್ನಾಲಜಿಗಳ ಆವಿಷ್ಕಾರವಿದೆ. ನಾವು ಇವುಗಳ ಉಪಯೋಗಗಳನ್ನ ಪ್ರತ್ಯಕ್ಷವಾಗಿ ಬಳಸದಿದ್ದರೂ ಪರೋಕ್ಷವಾಗಿ ನಮಗೆ ತಿಳಿಯದ ರೀತಿಯಲ್ಲಿ ಬಳಸುತ್ತಾ ಇದ್ದೇವೆ. ಫ್ರೆಂಡ್ಸ್, ನಾವು ಸಮುದ್ರದಲ್ಲಿ ಮೀನುಗಳು ಹಾಗೂ ಇತರೆ ಜಲಚರಗಳ ಬಗ್ಗೆ ನೋಡಿರ್ತೀವಿ. ಆದರೆ ಮಾನವ ನಿರ್ಮಿತ ಟೆಕ್ನಾಲಜಿಗಳನ್ನ ನೋಡಿದ್ದೀರಾ? ಕೆಲವನ್ನ ನಾವು ವಿಡಿಯೋಗಳಲ್ಲಿ ತಿಳಿದುಕೊಂಡಿರ್ತೇವೆ ಅಥವಾ ನ್ಯೂಸ್ಗಳಲ್ಲಿ ತಿಳಿದುಕೊಂಡಿರ್ತೇವೆ. ಆದರೆ ನಾವು ಪ್ರತಿದಿನ ಯೂಸ್ ಮಾಡುವಂತ ಇಂಟರ್ನೆಟ್ ಎಲ್ಲಿಂದ ಬರುತ್ತದೆ ಅಂತ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯವಾಗುತ್ತದೆ. ಯಾಕಂದ್ರೆ ಇಂಥ ಇಂಟರ್ನೆಟ್ ಕೇಬಲ್ಗಳು ಸಮುದ್ರದ ಆಳದಿಂದನೇ ಬಂದಿರ್ತದೆ. ಇದು ಸಮುದ್ರದ ಆಳದಿಂದ ಮೊಬೈಲ್ ಟವರ್ಗೆ ಹೇಗೆ, ಅಲ್ಲಿಂದ ನಮ್ಮ ಸಿಮ್ ಕಾರ್ಡ್ಗೆ ಹೇಗೆಲ್ಲ ಬಂದು ವರ್ಕ್ ಆಗುತ್ತೆ ಮತ್ತೆ ಇದನ್ನ ಹೇಗೆಲ್ಲ ಪ್ರೋಸೆಸ್ ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿ ಇರುತ್ತದೆ. ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಹಾಗಾದ್ರೆ ತಡ ಮಾಡೋದು ಬೇಡ, let's get into start the video. Friends, ನಿಜವಾಗಿಯೂ ಇಂಟರ್ನೆಟ್ ಕೇಬಲ್ ಸಮುದ್ರದ ಒಳಗಿನಿಂದ ಬಂದಿರುವುದು ಕೆಲವರಿಗೆ ಗೊತ್ತಿರುವುದಿಲ್ಲ. ಪ್ರಪಂಚದ ತೊಂಬತ್ತೈದು ಪರ್ಸೆಂಟ್ನಲ್ಲಿ ನೀವು ಕೂಡ ಇರಬಹುದು. ಇಂಟರ್ನೆಟ್ ಅನ್ನೋದು ಸ್ಯಾಟಲೈಟ್ ಹಾಗೂ ಮೊಬೈಲ್ ಟವರ್ನಲ್ಲಿ ನಡೆಯುವ ಪ್ರಕ್ರಿಯೆ. ಸ್ಯಾಟಲೈಟ್ನಿಂದ ಮೊಬೈಲ್ ಟವರ್ ಸಿಗ್ನಲ್ ಕ್ಯಾಚ್ ಮಾಡಿ ಮೊಬೈಲ್ ಸಿಮ್ಗೆ ಕಳುಹಿಸುತ್ತದೆ ಅಂತ ಮಾತ್ರ ನಮ್ಮೆಲ್ಲರಿಗೂ ಗೊತ್ತು. ಆದರೆ ಇದು ಪೂರ್ತಿಯಾಗಿ ನಿಜವಲ್ಲ. ಯಾಕಂದ್ರೆ ಪ್ರಪಂಚದಲ್ಲಿ ಪೂರ್ತಿ ಇರುವ ಇಂಟರ್ನೆಟ್ ನೈಂಟಿ ಪರ್ಸೆಂಟ್ ಸಮುದ್ರದ ಆಳದಿಂದನೇ ಬಂದಿರ್ತದೆ. ಅದು ಹೇಗೆ ಬಂದಿದೆ ಅನ್ನೋದನ್ನ ನೋಡೋಣ. ಇಲ್ಲಿ ನಿಮ್ಗೆ ಒಂದು ಡಯಾಗ್ರಾಮ್ ಚಿತ್ರ ಇದೆ. ಇದು ಸಮುದ್ರದ ತೀರದಲ್ಲಿರುವ ಕೇಬಲ್ ಸ್ಟೇಷನ್ಗೆ ಸಂಬಂಧಿಸಿದ್ದು. ಇದಕ್ಕೆ ಸಿ ಕೇಬಲ್ ಅನ್ನ ಅಟ್ಯಾಚ್ ಮಾಡಿರ್ತಾರೆ. ಇದಕ್ಕೆ ಸಬ್ಮೆರಿನ್ ಕೇಬಲ್ ಎಂದು ಕೂಡ ಕರೆಯುತ್ತಾರೆ. ಇದೇ ಇಂಟರ್ನೆಟ್ ಅನ್ನ ಸಾಗಿಸುವ ಮಾಧ್ಯಮ. ಪ್ರಪಂಚದ ಪೂರ್ತಿಯಾಗಿ ವಿಸ್ತರಿಸಿದೆ. ಹಾಗೆ ಸಮುದ್ರದ ಸಾಗರದಲ್ಲಿ ಸಾವಿರಾರು ಅಡಿಗಳ ಆಳದವರೆಗೆ ವಿಸ್ತರಿಸಿರುವ ಕೇಬಲ್ ಇದೆ. ಈ ಕೇಬಲ್ನಿಂದ ಸ್ವಲ್ಪ ದೂರದಲ್ಲಿ ಇದಕ್ಕೆ ಒಂದು ಆಂಪ್ಲಿಫೈಯರ್ ಅನ್ನ ಕನೆಕ್ಟ್ ಮಾಡಿರ್ತಾರೆ. ಇದರಿಂದ ಇಂಟರ್ನೆಟ್ ಕೂಡ ಸರಿಯಾಗಿ ವರ್ಕ್ ಆಗುತ್ತೆ. ಹಾಗೆ ಪ್ರಪಂಚಾದ್ಯಂತ ಇಂಟರ್ನೆಟ್ ವಿಸ್ತರಿಸಲು ಸಮುದ್ರದಿಂದ ಇದನ್ನ ಹೊರಗೆ ತೆಗೆದು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಕೇಬಲ್ ಅನ್ನ ಕನೆಕ್ಟ್ ಮಾಡ್ತಾರೆ. ನೀವು ಕಂಪ್ಯೂಟರ್ ಆಗಿರ್ಬೋದು ಅಥವಾ ಮೊಬೈಲ್ ಆಗಿರಬಹುದು. ಆನ್ಲೈನ್ ಗೇಮ್ ಆಡುವಾಗ ನಿಮ್ಮ ಜೊತೆ ಒಬ್ಬರು ಜಾಯಿನ್ ಆಗ್ತಾರೆ. ಇದು ಕೇವಲ ಇಂಟರ್ನೆಟ್ ಇಂದ ಮಾತ್ರ ಸಾಧ್ಯ. ಉದಾಹರಣೆಗೆ WhatsApp call, video call, chatting E T C. ಪ್ರಪಂಚದ ಎಲ್ಲ ಕೇಬಲ್ಸ್ ಈ ಇಂಟರ್ನೆಟ್ ಸರಿಯಾಗಿ ಕೆಲಸ ಮಾಡಲು ಈ ಸಬ್ಮೆರಿನ್ ಕೇಬಲ್ ಸಹಾಯ ಮಾಡುತ್ತದೆ. ಇದರಿಂದ ನಾವು ಯಾವುದೇ ಫೈಲ್ ಸೆಂಡ್ ಮಾಡುವಾಗ ಅಥವಾ ಡೌನ್ಲೋಡ್ ಮಾಡುವಾಗ ಸುಲಭವಾಗಿ ಡೌನ್ಲೋಡ್ ಮಾಡಬಹುದು. ಹಾಗೆ ಇಂಟರ್ನೆಟ್ ಸ್ಮೂತ್ ಆಗಿ ಕೂಡ ವರ್ಕ್ ಆಗುತ್ತೆ. ಈ ಚಿತ್ರದಲ್ಲಿ ಒಂದು ಆಂಪ್ಲಿಫೈಯರ್ ಕಾಣಿಸ್ತಾ ಇದೆಯಾ? ಹೌದು, ಇದು ಒಂದಕ್ಕೊಂದು ಜೋಡಿಸಲ್ಪಟ್ಟಿರುತ್ತದೆ. ಇದು ಪ್ರತಿ ನಿಮಿಷಕ್ಕೆ ಇಂಟರ್ನೆಟ್ ಅನ್ನ ಆಂಪ್ಲಿಫೈ ಮಾಡಿ ಮುಂದಕ್ಕೆ ಹೋಗಲು ಸಹಾಯ ಮಾಡುತ್ತದೆ. ಹಾಗೆ ಈ ಸಬ್ಮೆರಿನ್ ಕೇಬಲ್ ಅನ್ನು ಕೂಡ ಒಂದು ನೌಕೆಯ ಸಹಾಯದಿಂದ ಸಮುದ್ರದ ಆಳಕ್ಕೆ ಇಳಿಸಲಾಗುತ್ತದೆ. ಇದಕ್ಕೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ಹಾಗೆ ಇದರ ನಿರ್ವಹಣೆಯ ಖರ್ಚು ಹೆಚ್ಚು ಕೂಡ ಇರುತ್ತದೆ. ಅದಕ್ಕಾಗಿ ಮೇಂಟೆನೆನ್ಸ್ಗೆಂದು ಒಂದು ಸ್ಥಳದಲ್ಲಿ ಹೆಚ್ಚು ಕೇಬಲ್ಸ್ಗಳನ್ನ ಇಡಲಾಗುತ್ತೆ. ಏಕೆಂದ್ರೆ ಸಮುದ್ರದಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಅಂದ್ರೆ ಒಂದೊಂದು ಬಾರಿ ಸುನಾಮಿ ಕೂಡ ಬರಬಹುದು. ಹಾಗೆ ಶಾರ್ಕ್ನಂತ ಮೀನುಗಳು ತನ್ನ ಚೂಪಾದ ಹಲ್ಲುಗಳಿಂದ ಈ ಕೇಬಲ್ಸ್ ವೈರ್ಗಳನ್ನ ಕಡಿದು ಹಾಕಬಹುದು. ಇದರಿಂದ ಈ ಕೇಬಲ್ ತಂತಿಗಳು ಕಟ್ಟಾದ್ರೆ ಸ್ವಲ್ಪ ಕಷ್ಟವಾಗುತ್ತೆ. ಹಾಗೆ ಇದನ್ನ ರೆಡಿ ಮಾಡಲು ಕೂಡ ತುಂಬಾ ಹೆಚ್ಚು ಸಮಯ ಆಗುತ್ತೆ. ಹಾಗೆ ಇಡೀ ಪ್ರಪಂಚದಲ್ಲಿ ಅಂದ್ರೆ ಎಲ್ಲಿ ಕೇಬಲ್ ಕಟ್ಟಾಗಿರ್ತದೋ ಆ ಸಮಯದಲ್ಲಿ ಏನಾದ್ರೂ ಇಂಟರ್ನೆಟ್ ವರ್ಕ್ ಆಗ್ಲಿಲ್ಲ ಅಂದ್ರೆ ತುಂಬಾನೇ ಪ್ರಾಬ್ಲಮ್ ಆಗುತ್ತದೆ. ಆ ಸಂದರ್ಭದಲ್ಲಿ ಸೆಕೆಂಡರಿ ಕೇಬಲ್ ಯಾವುದೇ ಅಡೆತಡೆ ಇಲ್ಲದೆ ರಕ್ಷಿಸುತ್ತದೆ. ಆದರೆ ಇದನ್ನ ಹೇಗೆ ಕನೆಕ್ಟ್ ಮಾಡಲಾಗುತ್ತದೆ ಎಂದರೆ ಸಮುದ್ರದ ಆಳಕ್ಕೆ ಒಂದು ಕ್ರೇನ್ ಸಹಾಯದಿಂದ ಕಳುಹಿಸುತ್ತಾರೆ. ಹಾಗೆ ಅದರ ಜೊತೆ ಒಂದು ಮಷಿನ್ ಕೂಡ ಹೋಗುತ್ತದೆ. ಅದರ ನಂತರ ಒಂದು ಸರಿಯಾದ ಸ್ಥಳದಲ್ಲಿ ಆಂಪ್ಲಿಫೈಯರ್ ಕನೆಕ್ಟ್ ಮಾಡಲಾಗುತ್ತದೆ. ಸಮುದ್ರ ಅನ್ನೋದು ತುಂಬಾನೇ ಆಳವಾಗಿರ್ತದೆ. ಅಲ್ಲಿ ಮನುಷ್ಯರು ಹೋಗಿ ಕೆಲಸ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಇಂತಹ ಮಷಿನ್ಗಳನ್ನ ಬಳಸಲಾಗುತ್ತದೆ. ಇಲ್ಲಿರುವಂತಹ ಮಷಿನ್ ಈ ಕೇಬಲ್ ವೈರನ್ನ ಪೂರ್ತಿಯಾಗಿ ಮಷಿನ್ ಸರಿಯಾಗಿದೆಯೋ ಇಲ್ವೋ ಎಂದು ಚೆಕ್ ಮಾಡುತ್ತದೆ. ಈ ಕೇಬಲ್ಗೆ ಅನೇಕ ಲೇಯರ್ಗಳು ಕೂಡ ಉಂಟು. ಒಂದರ ಮೇಲೆ ಒಂದು ಲೇಯರ್ಗಳಲ್ಲಿ ಕಾಣಿಸ್ತಾ ಇದೆ. ರಬ್ಬರ್ ವೈರ್ನ ಮೇಲೆ ಅನೇಕ ರೀತಿಯ ಸ್ಟೀಲ್ ಕೋಟಿಂಗ್ ಲೇಯರ್ಗಳು ಉಂಟು. ಇದು ಅನೇಕ ಕೇಬಲ್ ಅನ್ನ ಸಂಪರ್ಕಿಸುತ್ತದೆ. ಆದ್ದರಿಂದ ಇದನ್ನ ಸುರಕ್ಷಿತವಾಗಿ ಇಡಲು ಅದಕ್ಕೆ ಅನೇಕ ರೀತಿಯ ಕೋಟಿಂಗ್ ಅನ್ನ ಮಾಡಲಾಗಿರುತ್ತದೆ. ಸಮುದ್ರದಲ್ಲಿ ನೂರಾರು ಆಪ್ಟಿಕಲ್ ಕೇಬಲ್ಗಳು ಇವೆ. ಇವು ಇಂಟರ್ನೆಟ್ ಸಿಗ್ನಲ್ಗಳನ್ನ ಕೊಂಡೊಯ್ಯುತ್ತವೆ. ಒಂದು wire hundred M B P S ಡಾಟಾವನ್ನ transfer ಮಾಡುತ್ತದೆ. ಈ ದಿನಗಳಲ್ಲಿ ಟೆಕ್ನಾಲಜಿ ಬಹಳ ದೊಡ್ಡದಾಗಿದೆ, ಹಾಗೆ ಬೆಳೆದಿದೆ. ಒಂದು ಸರ್ಚ್ ಎಂಜಿನ್ ನಿಂದ ಇನ್ನೊಂದು ಸರ್ಚ್ ಎಂಜಿನ್ ವರೆಗೂ ಡಾಟಾ ಟ್ರಾನ್ಸ್ಫರ್ ಆಗುತ್ತದೆ. ಈ ಕೇಬಲ್ ಸುಮಾರು ಇಪ್ಪತ್ತೈದು ವರ್ಷಗಳ ತನಕ ಕೆಲಸ ಮಾಡುತ್ತದೆ. ಈ ಕೇಬಲ್ಸ್ ಸಮುದ್ರದ ನೀರಿನೊಳಗೆ ಎಷ್ಟು ಕೆಲಸ ಮಾಡಿದರೂ ತುಕ್ಕು ಹಿಡಿಯುವುದಿಲ್ಲ. ಇದರ ಮೇಲಿರುವ ಲೇಸ್ಗಳು ಆ ವೈರನ್ನ ರಕ್ಷಿಸುತ್ತವೆ. ನೀವು ಕೇಳಬಹುದು, ಸಮುದ್ರದೊಳಗೆ ಈ ರೀತಿ ಕೆಲಸ ಮಾಡಲು ಯಾವ ಕಂಪನಿ ಒಪ್ಪಿಗೆ ನೀಡಿದೆ ಎಂದು. ಇದಕ್ಕೆ ಕೇವಲ ಕಡಿಮೆ ಕಂಪನಿಗಳು ಮಾತ್ರ ಇಲ್ಲಿ ಕೆಲಸ ಮಾಡಲು ಒಪ್ಪಿಕೊಂಡಿವೆ. ಟಿಯರ್ವೇರ್ ಎನ್ನುವ ಒಂದು ಕಂಪನಿ ಇಲ್ಲಿ ಸಮುದ್ರದಲ್ಲಿ ಕೇಬಲ್ ಹಾಕಲು ಹಾಗೂ ಮೇಂಟೆನೆನ್ಸ್ ಮಾಡಲು ಇಲ್ಲಿ ಒಪ್ಪಿಕೊಂಡಿದೆ. ಇಲ್ಲಿ ಈ ಕಂಪನಿ ಸ್ವಲ್ಪ ಜನರನ್ನ ಸಮುದ್ರದಲ್ಲಿ ಮೇಂಟೆನೆನ್ಸ್ ಮಾಡಲು ಹಾಗೂ ಕೇಬಲ್ ಅನ್ನ ಹಾಕಲು ಬಿಡುತ್ತದೆ. ನಮ್ಮ ದೇಶದ ಪೋರ್ಬಂದರ್ನಲ್ಲೂ ಕೂಡ ಈ ಕಂಪನಿಗೆ ಸಂಬಂಧಿಸಿದ ಕಾರ್ಯಾಚರಣೆಗಳು ಕೂಡ ನಡೆಯುತ್ತಾ ಇದೆ. ಮುಂಬೈನಂತ ಮಹಾಸಾಗರದ ಕೆಲವು ಕೇಬಲ್ಗಳ ಮೂಲಕ ಇದು ಸಂಪರ್ಕ ಹೊಂದಿದೆ. ಸಬ್ಮೆರಿನ್ ಮೂಲಕ ಇಂಟರ್ನೆಟ್ ಬರುತ್ತಿರುವಾಗ ಏರ್ಟೆಲ್, ಜಿಯೋ ಅವರು ಹಣವನ್ನ ಏಕೆ ತೆಗೆದುಕೊಳ್ಳುತ್ತಿದ್ದಾರೆ, ನಮಗೆ ಇಂಟರ್ನೆಟ್ ಅನ್ನ ಹೇಗೆ ಒದಗಿಸುತ್ತವೆ? ಇವೆಲ್ಲ ಟೈಪ್ ಟು ಕಂಪನಿಗಳು. ಟೈಪ್ ಒನ್ ಕಂಪನಿಯಿಂದ ಇಂಟರ್ನೆಟ್ ಅನ್ನ ಖರೀದಿಸಿ ನಮಗೆ ಈ ಕಂಪನಿಗಳು ಕೊಡುತ್ತವೆ. ನಮ್ಮ ದೇಶದಲ್ಲಿ ಅತಿ ದೊಡ್ಡ ಕೇಬಲ್ ನೆಟ್ವರ್ಕ್ ಟಾಟಾ ಗ್ರೂಪ್ ಅವರದ್ದೇ. ಜೊತೆಗೆ ರಿಲಯನ್ಸ್ ಸಂಸ್ಥೆ ಕೂಡ ಕೆಲವು ವರ್ಷಗಳ ಹಿಂದೆ ಸ್ವಂತ ಸಬ್ಮೆರಿನ್ ಕೇಬಲ್ ಅನ್ನ ಪರಿಚಯಿಸಿದೆ. ಹಾಗೆ ಇಪ್ಪತ್ತೈದು ಸಾವಿರ ಕಿಲೋಮೀಟರ್ಗಳಷ್ಟು ಉದ್ದವಾದ ಕೇಬಲ್ಗಳ ತಂತಿ ಇದೆ. ಅದಕ್ಕಾಗಿ ರಿಲಯನ್ಸ್ ನಮಗೆ ಕಡಿಮೆ ದರದಲ್ಲಿ ಇಂಟರ್ನೆಟ್ ಕೊಡುತ್ತದೆ. ನಮ್ಮ ಸರ್ಕಾರ ಕೂಡ ಚೆನ್ನೈನಿಂದ ಅಂಡಮಾನ್ ನಿಕೋಬಾರ್ವರೆಗೆ ಸಮುದ್ರದೊಳಗೆ ಎರಡ್ ಸಾವಿರದ ಮುನ್ನೂರ ಹನ್ನೆರಡು ಕಿಲೋಮೀಟರ್ ಉದ್ದವಿರುವ ಆಪ್ಟಿಕಲ್ ಕೇಬಲ್ ಅನ್ನ ಹೊಂದಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಪ್ರಧಾನಿ ಮೋದಿ ಕೂಡ ಈ ಆಪ್ಟಿಕಲ್ ಫೈಬರ್ ಅನ್ನ ಕನೆಕ್ಟ್ ಮಾಡುವ ಕಾರ್ಯವಿಧಾನವನ್ನ ಪರಿಚಯಿಸಿದ್ದಾರೆ. ಹಾಗೆ ಏರ್ಟೆಲ್ ಕೂಡ ತನ್ನ ವೇಗದ ಇಂಟರ್ನೆಟ್ ಅನ್ನು ಕೂಡ ಪರಿಚಯಿಸಿದ್ದು, ಅಲ್ಟ್ರಾ ಫೋರ್ ಜಿ ಆಗಿ ದೇಶದಲ್ಲಿ ಮೊಟ್ಟ ಮೊದಲ ಬಾರಿ ಇಂಟರ್ನೆಟ್ ಪ್ರೊವೈಡರ್ ಆಗಿ ಸ್ಥಾನ ಪಡೆದಿದೆ. ತದನಂತರ ರಿಲಯನ್ಸ್ ಕಂಪನಿ ಭಾರತದಲ್ಲಿ ಕೇಂದ್ರೀಕೃತವಾಗಿ ನಮಗೆ ಜಿಯೋ ಕಂಪನಿ ಆಗಿ ಇಂಟರ್ನೆಟ್ ಅನ್ನ ಒದಗಿಸುತ್ತಿದೆ. ಅದಕ್ಕಾಗಿಯೇ ಈ ಕಂಪನಿ ಅಂತಾರಾಷ್ಟ್ರೀಯ ಸಬ್ಮೆರಿನ್ ಸಿಸ್ಟಮ್ ವ್ಯವಸ್ಥೆಯನ್ನ ಪರಿಚಯಿಸಿತು. ಹಾಗೆ ಇದು ಎರಡು ಸಬ್ಮೆರಿನ್ ಸಿಸ್ಟಮ್ ಅನ್ನ ತಯಾರು ಮಾಡುವುದು ಈ ಕಂಪನಿಯ ಪ್ರಧಾನ ಉದ್ದೇಶ. ಇದರಿಂದ ಭಾರತ ದೇಶದ ಜೊತೆ ಸಿಂಗಾಪುರ್, ಮಲೇಷಿಯಾ, ಥೈಲ್ಯಾಂಡ್ ಆರ್ಥಿಕ ಸಂಬಂಧಗಳನ್ನ ಸುಧಾರಿಸುತ್ತದೆ. ಹಾಗೆ ಇಟಲಿ ಮಧ್ಯೆ ಆಫ್ರಿಕಾ, ಉತ್ತರ ಆಫ್ರಿಕಾ ಇದರ ಜೊತೆ ಭಾರತದಲ್ಲಿ ಆರ್ಥಿಕವಾಗಿ ಪರಸ್ಪರ ಸಂಬಂಧವನ್ನ ಬೆಸೆಯುವುದು. ಈ ಹೈಸ್ಪೀಡ್ ಇಂಟರ್ನೆಟ್ ಹದಿನಾರು ಕಿಲೋಮೀಟರ್ ದೂರದವರೆಗೂ ಎರಡು ಸಾವಿರ ಟಿ ಬಿ ಟೆರಾಬೈಟ್ ಪ್ರತಿ ಸೆಕೆಂಡ್ಗೆ ಟ್ರಾನ್ಸ್ಫರ್ ಆಗುತ್ತದೆ. ಹಾಗೆ ಓಮನ್ ಸರ್ಕಾರ ಕೂಡ ಜಿಯೋ ಜೊತೆ ಸೇರಿ ಭಾರತ ದೇಶದ ಕೇಂದ್ರವಾಗಿ Indo centric I X I F X five G ಸ್ಪೀಡ್ಗಾಗಿ ನೇತೃತ್ವ ವಹಿಸುತ್ತಿದೆ. ಆದರೆ ಕೊರೋನಾ ನಂತರ ಇವುಗಳಿಗೆ ತಡವಾದ ನಂತರ ಬಹಳ ವೇಗವಾಗಿ ಈಗ ಇದನ್ನು ಪೂರ್ತಿ ಮಾಡಲು ಪ್ರಯತ್ನಿಸುತ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನಾದರೂ ಬೇರೆ ದೇಶಗಳಂತೆ ನಮಗೂ ಕೂಡ ಉಚಿತವಾಗಿ ಇಂಟರ್ನೆಟ್ ಬಂದರೂ ಬರಬಹುದು, ಅದು ಕೂಡ ಫೈವ್ ಜಿ ಸ್ಪೀಡ್ನಲ್ಲಿ. ಇದರಲ್ಲಿ ಮಾತ್ರ ಸಂದೇಹವಿಲ್ಲ. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಮರೆಯದೆ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video.